ನಮಸ್ಕಾರ ಸ್ನೇಹಿತರೆ, ನಾನಿಲ್ಲಿ ಏನು ಹೇಳ್ತಾ ಇದ್ದೀನಿ ಅಂದರೆ, ಜೀವನದಲ್ಲಿ ತುಂಬ ಕಷ್ಟಪಟ್ಟವರಿಗೆ ಒಂದು ಸಾಂತ್ವನ, ಒಂದು ಪ್ರಶಂಸೆ ತುಂಬ ಮುಖ್ಯ. ಅದನ್ನು ಯಾವ ಥರ ನಾವು ಜೀವನದಲ್ಲಿ ಅಳವಡಿಸ್ಕೊಬೇಕು. ಕೆಲವೊಬ್ಬರು ತುಂಬ ಕಷ್ಟಪಟ್ಟು ಮೇಲೆ ಬಂದಿರ್ತಾರೆ, ಅವ್ರನ್ನ ನೋಡಿ ನಾವು ಸಂತೋಷ ಪಡಬೇಕು. ಅವರು ಯಾವ ಥರ ಕಷ್ಟಪಟ್ಟರು ಅನ್ನೋದು ನಮ್ಮ ಮುಂದೆಯೇ ಕಾಣ್ತಿರುತ್ತೆ. ಅದನ್ನೆಲ್ಲ ನೋಡಿನೂ ಕೆಲವು ಜನ ಏನು ಮಾಡ್ತಾರೆ, ಅಯ್ಯೋ ಅದನ್ನು ಮಾಡಿದ್ಲಂತೆ, ಹಿಂಗೆ ದುಡ್ಡು ಬಂತಂತೆ, ಚೆನ್ನಾಗಾಗೋಗ್ಬಿಟ್ರು ಅಲ್ಲಿಂದ. ಹೌದು ನಿಜ, ಯಾವ ಥರ ಚೆನ್ನಾಗಾದರು ಅಂತ ನಿಮ್ಮ ಮುಂದೆಯೇ ಗೊತ್ತಿರುತ್ತೆ. ನಿಮ್ಮ ಮುಂದೆಯೇ ಬೆಳೆದಿರ್ತಾರೆ, ನಿಮ್ಮ ಹಿಂದೆ ಮುಂದೆಯೇ ಅವರು ಇರ್ತಾರೆ. ಅದನ್ನೆಲ್ಲ ನೋಡಿ ಕೆಟ್ಟದಾಗಿ ಅವ್ರ ಬಗ್ಗೆ ಮಾತಾಡೋಕ್ಕಿಂತ ಯಾವ ಥರ ಕಷ್ಟಪಟ್ಟರು, ಯಾವ ಥರ ಬೆಳೆದ್ರು. ನಾವು ಅಷ್ಟೇ ಜೀವನದಲ್ಲಿ ತುಂಬ ಜನನ ನೋಡಿರ್ತೀವಿ, ಆದ್ರೂ ಕೆಲವನ್ನ ಅಳವಡ್ಸ್ಕೊಳಕ್ ಹೋಗಲ್ಲ. ಸುಮ್ಮನೆ ಅವರು ಬೆಳೆದ್ರು ಅನ್ನೋದೇ ದೊಡ್ಡದಾಗಿರುತ್ತೆ. ನಾವು ಯಾವ ಥರ ಬೆಳಿಬೇಕು ಅನ್ನೋದು ಯೋಚನೆ ಮಾಡಲ್ಲ. ಈಗಿನ ಪ್ರಪಂಚ ಈ ಥರ ಇದೆಯಾ ಏನು, ಮನುಷ್ಯರು ಈ ಥರ ಮನೋಭಾವನೆ ಬೆಳೆಸ್ಕೊಂತಿದಾರೋ ಗೊತ್ತಿಲ್ಲ ಸ್ನೇಹಿತರೆ. ನಾನು ನೋಡ್ದಂಗೆ ಕೆಲವರು ತುಂಬ ಕಷ್ಟಪಡ್ತಾರೆ, 2-3 ವರ್ಷ ಅದರದ್ದು ಪ್ರಪಂಚದ ಅರಿವೇ ಇಲ್ಲದಷ್ಟು ಕಷ್ಟಪಡ್ತಿರ್ತಾರೆ. ಮುಂದೆ ಒಂದಿನ ಅವ್ರು ನಮ್ಮ ಮುಂದೆಯೇ ಒಳ್ಳೊಳ್ಳೆ ರೀತೀಲಿ ಬದುಕೋಕ್ಕೆ ಪ್ರಯತ್ನ ಪಡ್ತಿರ್ತಾರೆ. ಅದನ್ನೆಲ್ಲ ನಾವು ನೋಡಿ ಸಂತೋಷ ಪಡಬೇಕು. ಅದನ್ನೇ ನಾವು ಇನ್ನೊಬ್ರಿಗೆ ಹೇಳ್ಕೊಂಡು, ನೋಡು ಅವರು ಈ ಥರ ಕಷ್ಟಪಟ್ಟರು, ಅವ್ರು ಈ ಥರ ವ್ಯವಹಾರ ಮಾಡಿದರು. ಈಗೆಲ್ಲ ಸ್ನೇಹಿತರೆ, ದುಡಿಮೆ ಎಲ್ಲ ಭಾಳ ಮುಖ್ಯ. ಕೆಲಸ ಇದ್ದರೆ ಓಕೆ, ಕೆಲಸ ಇಲ್ಲ ಅಂದರೆ ಇನ್ನೊಂದು ಯಾವುದಾದ್ರೂ ಕೆಲಸ ಹುಡುಕಲೇಬೇಕು. ಇದು ಜೀವನದಲ್ಲಿ ಇಂಪಾರ್ಟೆಂಟು. ಹಂಗಾಗಿ ಪ್ರತಿಯೊಬ್ಬರು ತಮ್ಮ ತಮ್ಮ ಕಾಲ ಮೇಲೆ ನಿಲ್ಲಬೇಕು, ಸ್ವಂತಕ್ಕೆ ಏನಾದರೂ ದುಡಿಬೇಕು. ಸ್ವಂತಕ್ಕೆ ದುಡಿದ್ರೆ ತನ್ನಿಗೆ ಖರ್ಚು ಮಾಡ್ಕೊಂಡು ಮನೆಗೊಂದಿಷ್ಟು ಕೊಟ್ಟರೆ ಮನೆ ಯಾವತ್ತೂ ಉತ್ತಮವಾಗೇ ಬೆಳಿತೈತೆ ಸ್ನೇಹಿತರೆ. ಸುಮ್ಮನೆ ಅವ್ರು ಇವ್ರನ್ನ ನೋಡಿ ಹೊಟ್ಟೆ ಉರಿ ಪಟ್ಕೊಂಡು ಅವಳು ಹಂಗಿದ್ಲು ಇವಳು ಹಂಗಾದ್ಲು ಅನ್ನೋದಕ್ಕಿಂತ ನಾವು ಕಷ್ಟಪಟ್ಟರೆ ಎಲ್ಲರಂಗೂ ಬದುಕ್ಬೋದಾ? ನಮಗೇನು ಬೇಕಾದರೂ ತಗೊಬೋದು, ಏನು ಬೇಕಾದ್ರೂ ತಗೊಳೋಷ್ಟು ದುಡ್ಡು ನಮ್ಮ ಹತ್ರ ಇರಬೇಕಂದ್ರೆ ನಾವು ದುಡಿಬೇಕು. ಇದನ್ನು ನಾವು ಅರ್ಥ ಮಾಡ್ಕೊಂಡು ಪ್ರತಿಯೊಂದರಲ್ಲೂ ಅಳವಡಿಸ್ಕೊಂಡು ಯಾವ ಥರ ಉದ್ದಿಮೆ ಮಾಡಿದರೆ ಒಳ್ಳೆಯದು, ಯಾವ ಥರ ಕೆಲಸದಲ್ಲಿ ತೊಡಗಿದರೆ ಒಳ್ಳೆಯದು, ಯಾವ ವ್ಯವಹಾರ ಮಾಡಿದರೆ ಒಳ್ಳೆಯದು. ಸಣ್ಣದಾಗಲಿ ಸ್ನೇಹಿತರೆ, ಅದನ್ನು ನಾವು ಬದುಕು ಕಟ್ಟೋಂಥ ವ್ಯವಸ್ಥೆ ಮಾಡಬೇಕು. ಅದು ಬಿಟ್ಟು ಬದುಕು ಕಟ್ಟೋಕ್ಕೆ ಆಗಲ್ಲ ಅಂತ ಮನೆಯೊಳಗೆ ಕೂತ್ಕೊಳ್ಳೋದು ಯಾವ ಇದರಲ್ಲಿ ಅದು ಸರಿ ಅನಿಸುತ್ತೆ ಗೊತ್ತಿಲ್ಲ. 100ಕ್ಕೆ 20ರಿಂದ 30 ಜನ ನಮಗೇನೂ ಆಗಲ್ಲ, ನಮಗೇನೂ ಆಗಲ್ಲ, ನಮಗೇನು ಮಾಡೋಕ್ಕಾಗಲ್ಲ, ಅಯ್ಯೋ ನಮಗೇನು ಕೊಡಲ್ಲ ದೇವರು, ಕೊಡಲ್ಲ ಕೊಡಲ್ಲ ಅಂದರೆ ಎಲ್ಲಿಂದ ಕೊಡ್ತಾನೆ ಸ್ನೇಹಿತರೆ? ನಾವು ದುಡಿದ್ರೇ ತಾನೇ ನಮಗೆ ಬರೋದು. ದೇವ್ರು ದುಡಿತಾನ? ಇಲ್ಲ. ದೇವರ ಆಶೀರ್ವಾದ ಇಟ್ಕೊಂಡು ನಮ್ಮ ಮನೋಬಲದಿಂದ ನಾವು ದುಡಿದ್ರೆ ನಮ್ಮ ಕೈಯಲ್ಲಿ ಹಣಬಲ ಇರುತ್ತೆ. ಇಲ್ಲಾಂದರೆ ಯಾವುದು ಬರಲ್ಲ ಸ್ನೇಹಿತರೆ. ಅದನ್ನು ನಾವು ಅರ್ಥ ಮಾಡ್ಕೊಬೇಕು. ಸುಮ್ಮನೆ ಅವ್ರನ್ನ ಇವ್ರನ್ನ ಮಾತಾಡ್ಕೊತ, ಅವ್ರು ಇವ್ರ ಬಗ್ಗೆ ಮಾತಾಡ್ಕೊತ ಕಾಲ ಕಳೆಯೋದಕ್ಕಿಂತ ತನ್ನ ದುಡಿಮೆ ಏನೈತೋ ಅದನ್ನು ನೋಡ್ಕೊಳೋದು ಎಷ್ಟೋ ಉತ್ತಮ. ಅದನ್ನು ಅರ್ಥ ಮಾಡ್ಕೊಂಡಲೇ ಸುಮ್ಮನೆ ದೇವ್ರನ್ನ ದೂರೋದು, ನೆರೆ ಮನೆಯವ್ರನ್ನ ದೂರೋದು, ಸಂಬಂಧಿಕರನ್ನ ದೂರೋದು, ಇದೆಲ್ಲ
ಮಾನಸಿಕ ರೋಗವಾಗಿ ಪರಿಣಮಿಸುತ್ತೆ. ಆದ್ದರಿಂದ ಯಾವುದ್ರ ಬಗ್ಗೆಯೂ ನಾವು ತಲೆ ಕೆಡಿಸ್ಕೊಂಡಿಲ್ದಂಗೆ ನಮ್ಮ ದುಡಿಮೆ ಬಗ್ಗೆ ತಲೆ ಕೆಡಿಸ್ಕೊಂಡ್ರೆ ನಾವು ಎಲ್ಲರಂತೆ ಸಹಜವಾದ ಬದುಕು, ಸಹಜವಾದ ಜೀವನ, ಪ್ರತಿಯೊಂದು ತಗೊಳೋಂಥ ಎಬಿಲಿಟಿ ನಮಗೆ ಬರುತ್ತೆ.
ದುಡಿಮೆ ಅನ್ನೋದು ಯಾವ ಥರ ದುಡಿಬೋದು ಅಂತ ನಾನು ನಿಮಗೆ ನನ್ನ ಜೀವನದ ಪ್ರತಿಯೊಂದು ಹಂತನೂ ನಾನು ನಿಮಗೆ ಹೇಳಬೇಕು ಸ್ನೇಹಿತರೆ. ಯಾವ ಥರ ಇದ್ವಿ, ಯಾವ ಥರ ಬದುಕು ಕಟ್ಟಿದ್ವಿ, ಮೊದಲು ಯಾವ ಥರ ಇದ್ವಿ, ಈಗ ಯಾವ ಮಟ್ಟದಲ್ಲಿದ್ದೀವಿ ಅನ್ನೋದು ನಾನು ನಿಮಗೆ ಹಂತ ಹಂತವಾಗಿ ಒಂದೊಂದೇ ವೀಡಿಯೋದಲ್ಲಿ ಹೇಳ್ಕೊಂತ ಹೋಗ್ತೀನಿ. ಸೊ ನನ್ನ ಉದ್ದೇಶ ಇಷ್ಟೇ, ಎಲ್ಲರೂ ಒಂದು ಚೆನ್ನಾಗಿರೋ ಬದುಕು ಕಟ್ಬೋದು. ದೇವರು ಎಲ್ಲರಿಗೂ ಎಲ್ಲ ವರಮಾನ ಕೊಟ್ಟಿರ್ತಾನೆ, ಅದನ್ನು ನಾವು ಅರ್ಥ ಮಾಡ್ಕೊಬೇಕಷ್ಟೆ. ನನಗೆ ಈ ವಿಡಿಯೋದಲ್ಲಿ ಏನು ವೀಡಿಯೋಸ್ ಹಾಕಿ ವಿಡಿಯೋ ಮಾಡ್ಬೇಕು ಅನ್ನೋದು ಗೊತ್ತಾಗಲಿಲ್ಲ. ಹಂಗಾಗಿ ಕೆಲವೊಂದು ಚಿತ್ರಗಳನ್ನ ನಾನು ಆಯ್ಕೆ ಮಾಡ್ಕೊಂಡು ನನಗೆ ಅನಿಸಿದ್ದು ಹೇಳಿದ್ದೀನಿ ಸ್ನೇಹಿತರೆ. ತಪ್ಪಾದರೆ ಕ್ಷಮಿಸ್ಬಿಡ್ರಿ. ಎಲ್ಲರೂ ಚೆನ್ನಾಗಿರ್ಬೇಕು, ಎಲ್ಲರಿಗೂ ಒಂದು ಉದ್ದಿಮೆ ಅನ್ನೋದಿದ್ದರೆ ಎಲ್ಲರೂ ಚೆನ್ನಾಗಿ ಬದುಕ್ಬೋದು ಅನ್ನೋದೇ ನನ್ನ ಆಸೆ. ಇಷ್ಟು ಸಹನೆಯಿಂದ ಕೇಳಿದ ನಿಮಗೆಲ್ಲ thank you.